ನನಗೆ ಖಚಿತ ಮಾಹಿತಿ ಇದೆ, ನೂರು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ ಇವರು. ಧರ್ಮಸ್ಥಳದ ಧರ್ಮೋದ್ಯಮಿಗಳು ನೋಟಾಕ್ಕೆ ಕಡಿಮೆ ಓಟ್ ಬರಬೇಕು ಅಂತ ಹೇಳಿ ನೂರು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ನೋಟು ಅವ್ರು ಇಸ್ಕೊಳ್ತಾ ಇದ್ದಾರೆ. ನಾವು ನೋಟಾ ಸಲುವಾಗಿ ಹೋರಾಟ ಬರ್ತಾ ಇದೆ ಧರ್ಮೋದ್ಯಮಿಗಳ ಕಡೆಯಿಂದ. ಸೇಮ್ ಅಲಿಗೇಷನ್ ನಾನು ಮಾಡ್ತೀನಿ ಸರ್ ಇವ್ರ ಮೇಲೆ. ಇವ್ರು ಫಂಡ್ ಯಾರು ಕೊಡ್ತಾ ಇದ್ದಾರೆ? ಎಲ್ಲಿಂದ ಬರ್ತಾ ಇದೆ ಇವ್ರ ಫಂಡು? ಈ ಕ್ಯಾಂಡಿಡೇಟ್ ಎಲ್ಲಿಂದ ಬಂದು ಫಂಡ್ ಯಾಕೆ ಹೋದ್ರು? ಕ್ಯಾಂಡಿಡೇಟ್ ಇರ್ತಾರ ನಾವು ಸಾಲ ಎರಡನೇ ದಿನಕ್ಕೆ ಹೋದ್ರಪ್ಪ. ಯಾಕೆ ಹೋದ್ರು? ಯಾಕೆ ಹೋದ್ರು ಸರ್? ಫಂಡ್ ತಾನೆ. ಆ ಅಲಿಗೇಷನ್ ನಾನು ಮಾಡ್ತಾ ಇದ್ದೀನಿ ಇವ್ರ ಮೇಲೆ. ಯಾರು ನಮ್ಮ ಮೇಲೆ ಬೈತಾ ಬೈಸ್ತಾ ಇದ್ದೀರಲ್ಲ, ಆ ರೇಪಿಸ್ಟ್ ಫ್ಯಾಮಿಲಿ ಕಡೆಯಿಂದ ದುಡ್ಡು ತಗೊಂಡು ನಿಮ್ಮ ಪ್ರಚಾರ ಮಾಡ್ಕೋತಾ ಇದ್ದೀರಿ ನೀವು. ನಿಮ್ಮ ಪ್ರಚಾರಕ್ಕೋಸ್ಕರ ಅವ್ರ ಕಡೆ ಫಂಡ್ ತಗೊಂಡಿದ್ರಿ.
ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ. ಇವತ್ತು ಬೆಳಿಗ್ಗೆನೆ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ಗಿರೀಶ್ ಮಟ್ಟಣ್ಣನವರು ತಮ್ಮ ವಾಲ್ನಲ್ಲಿ, ಫೇಸ್ಬುಕ್ ವಾಲ್ನಲ್ಲಿ ಇವತ್ತೊಂದು ಲೈವ್ ಬರ್ತೀನಿ, ವಿಶೇಷ ಮಾಹಿತಿಯನ್ನು ಹೇಳಲಿಕ್ಕಿದೆ ಅನ್ನುವಂತಹ ಒಂದು ವಿಚಾರವನ್ನ ಹೇಳಿದ್ರು. ಆವಾಗ್ಲೇ ಅದನ್ನ ಫೋಕಸ್ ಮಾಡ್ತಾ ಇದ್ದೆ. ಆ ಒಂದು ವಿಡಿಯೋವನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕಿದ್ದೀನಿ, ಕೊನೆವರೆಗೂ ನೋಡಿ. ಒಂದು ಐವತ್ತು ನಿಮಿಷದ ಸುದೀರ್ಘವಾದಂತಹ ಒಂದು ವಿಡಿಯೋ. ಅದರಲ್ಲಿ ಒಂದು ವಿಶೇಷವಾದಂತಹ ಒಂದು ಸ್ಫೋಟಕ ಮಾಹಿತಿಯನ್ನ ಅವರು ಈ ಒಂದು ಜನಸಾಮಾನ್ಯರಿಗೆ ಕೊಡ್ತಾರೆ. ಜನ ಇಲ್ಲಿ ನೋಟಾದ ಅಭಿಯಾನ ಜೋರಾಗ್ತಾ ಇದ್ದಂತೆ, ಪುತ್ತೂರಿನಲ್ಲಿರ್ಬೋದು, ಬಂಟ್ವಾಳ ಇರ್ಬೋದು, ಅಥವಾ ಬೆಳ್ತಂಗಡಿ ಇರ್ಬೋದು, ಸುಳ್ಯ ಇರ್ಬೋದು, ಈ ಎಲ್ಲಾ ಕಡೆ ನೋಟಾದ ಅಭಿಯಾನ ಬಿಸಿ ರಂಗೇರ್ತಾ ಇದ್ದಂತೆ ಈ ಒಂದು ಹೇಳಿಕೆಯು ನೋಟ್ ನೋಟ ಆ ಒಂದು ನೋಟ ಪರ ಹೋರಾಟಗಾರರಿಗೆ ಅಥವಾ ನೋಟವನ್ನ ಬೆಂಬಲಿಸುವವರಿಗೆ ಒಂದು ಪುಷ್ಟಿ ನೀಡಿದಂತಿತ್ತು. ಅವರು ಹೇಳ್ತಾರೆ, ಧರ್ಮಸ್ಥಳದ ಧರ್ಮೋದ್ಯಮಿಗಳು ಎರಡೂ ಪಕ್ಷಗಳಿಗೂ, ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೂ ಬಿಜೆಪಿ ಪಕ್ಷಕ್ಕೂ ಕೋಟಿ ಕೋಟಿ ಇನಾಮು ನೀಡಿದೆ. ಅಂದ್ರೆ ಈ ಒಂದು ರಾಜಕೀಯಕ್ಕಾಗಿ, ರಾಜಕೀಯಕ್ಕೋಸ್ಕರವಾಗಿ ಅಥವಾ ತಮ್ಮನ್ನ ವಿರೋಧ ಮಾಡಿ ಮಾಡದೇ ಇರೋದಕ್ಕಾಗಿ ಎರಡು ಪಕ್ಷಗಳಿಗೂ ಏನು ಎಲೆಕ್ಷನ್ಗೋಸ್ಕರ ಕೋಟಿ ಕೋಟಿ ದುಡ್ಡು ಕೊಡ್ತಾ ಇದೆ ಎನ್ನುವಂತಹ ಒಂದು ವಿಚಾರವನ್ನ ಹೇಳಿದ್ರು. ಮಾತ್ರವಲ್ಲ, ಪುರಾವೆ ಇದೆ. ಈ ಒಂದು ಹೇಳಿಕೆ ಬರೀ ಹೇಳಿಕೆ ಅಲ್ಲ, ಇದಕ್ಕೆ ಪುರಾವೆ ಇದೆ. ನಾನು ಹೇಳಿಕೆ ಕೊಟ್ಟಿದ್ದೀನಿ, ನಿಮ್ ನಮ್ಮನ್ನ ಕ್ವಶನ್ ಮಾಡಿ ನಾವು ನಿಮ್ಗೆ ಸಾಕ್ಷ್ಯ ಕೊಡ್ತೀವಿ ಅನ್ನೋಂತಹ ಅಷ್ಟೊಂದು ಗಟ್ಟಿಮುಟ್ಟಾಗಿ ಹೇಳ್ಬೇಕು ಅಂದ್ರೆ ಅದ್ರಲ್ಲಿ ಏನೋ ಇರ್ಬೇಕು. ಧರ್ಮಸ್ಥಳದಿಂದ ಇಷ್ಟೊಂದು ಹಣ ರಾಜಕೀಯಕ್ಕೋಸ್ಕರ, ಪೊಲಿಟಿಕಲ್ಗೋಸ್ಕರ ಹರಿತಾ ಇದ್ರೆ ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು, ಅಲ್ಲಿ ಹಾಕುವಂತಹ ಪ್ರತಿಯೊಂದು ಹುಂಡಿಗೆ ಹಾಕುವಂತಹ ಹಣವು ಎಲ್ಲೋ ಒಂದ್ ಕಡೆ ಪೋಲಾಗ್ತಾ ಇದೆ, ಎಲ್ಲೋ ಒಂದು ರಾಜಕೀಯ ವ್ಯವಸ್ಥೆಗೋಸ್ಕರ ತಮ್ಮ ಆ ಒಂದು ಏನು ಪ್ರಕರಣವಿದೆ ಆ ಅದರ ವಿರುದ್ಧವಾಗಿ ಸದ್ದು ಬಾರದೇ ಇರೋಕ್ಕೋಸ್ಕರ ಎಲ್ಲೋ ಒಂದ್ ರೀತಿಯಲ್ಲಿ ಪೋಲಾಗ್ತಾ ಇದೆ ಅನ್ನುವಂತಹ ಒಂದು ವಿಚಾರ ಎಲ್ಲ ಕಡೆ ಒಂದು ತಲುಪಿಸುವಂತಹ ಒಂದು ವ್ಯವಸ್ಥೆ ಇವಾಗ ನಡಿಬೇಕು. ಯಾಕಂತಂದ್ರೆ ಅಹ್ ಬ್ರಿಜೇಶ್ ಚೌಟ ಅವರು ಮೊದಲನೇ ಬಾರಿಗೆ ಧರ್ಮಸ್ಥಳ ಹೋಗ್ಬಿಟ್ಟು ಅಲ್ಲಿ ಪಾದ ನಮಸ್ಕಾರ ಮಾಡ್ಬಿಟ್ಟು ತಮ್ಮ ವಿಜಯಕ್ಕೋಸ್ಕರ ಅಲ್ಲಿ ಹರಸಿ ಹಾರೈಕೆ ಮಾಡಿ ಬಂದಿದ್ದಾರೆ. ಆ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಅದಕ್ಕೂ ಮೊದಲು ಡಿ ಕೆ she ಅವರು ಬಂದಿದ್ರು, ಅದು ವೈರಲ್ ಆಗಿತ್ತು.
ಸದ್ಯ ಪದ್ಮರಾಜ್ ಅವರು ಇನ್ನೂ ಅಂತಹ ಒಂದು ಪ್ರಕ್ರಿಯೆ ನಡೆಸದೇ ಇದ್ದದ್ದು ಒಂದು ಪ್ರಮುಖ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಏನೇ ಇರಲಿ, ಆ ಒಂದು ರಾಜಕೀಯ ದೊಂಬರಾಟವನ್ನ ನಾವಿಲ್ಲಿ ಮಾತಾಡೋದು ಬೇಡ. ಆದ್ರೆ ಗಿರೀಶ್ ಮಟ್ಟಣ್ಣವರ ಆ ಒಂದು ಲೈವ್ ನ ಏನು ಇಲ್ಲಿ ಪಾರ್ಟ್ ಅನ್ನು ಮೊದಲು ನಾನಿಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ, ಆ ಒಂದು ವಿಚಾರವಾಗಿ ಇಲ್ಲಿ ಮಾತಾಡ್ತಾ ಹೋಗೋಣ. ಯಾಕಂತಂದ್ರೆ ಒಂದು ನಿರ್ದಿಷ್ಟ ಪಕ್ಷ ಅಂದ್ರೆ ನಾವು ಇವಾಗ ಬಿಜೆಪಿಯನ್ನ ಬೆಂಬಲಿಸುವವರು ಇರ್ಬೋದು, ಅಥವಾ ಕಾಂಗ್ರೆಸ್ ಅನ್ನ ಬೆಂಬಲಿಸುವವರು ಇರ್ಬೋದು, ಇನ್ನಿತರ ಜೆ ಡಿ ಎಸ್ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ಪಕ್ಷಗಳನ್ನ ಬೆಂಬಲಿಸುವವರು ಇಲ್ಲಿ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಇರ್ಬೋದು. ಆದ್ರೆ ಒಂದು ದೇವಸ್ಥಾನ ಅಂದ್ರೆ ಇನ್ನೊಂದು ಮಸೀದಿ ಅಥವಾ ಇನ್ನೊಂದು ಚರ್ಚ್ ಒಂದು ನಿರ್ದಿಷ್ಟ ಪಕ್ಷಕ್ಕೆ ಬೆಂಬಲಿಸುವುದು ಇರೋ ವಿಚಾರನೆ. ಆದ್ರೆ ಎಲ್ಲಾ ಪಕ್ಷಗಳನ್ನ ತನ್ನ ಬುಟ್ಟಿಯಲ್ಲಿ ಹಾಕೊಂಡು ತನ್ನಿಂದ ಏನನ್ನೋ ಒಂದು ಮರೆಮಾಚುವಂತಹ ಒಂದು ಪ್ರಯತ್ನವನ್ನ ಪ್ರಯತ್ನಕ್ಕೆ ಕೈ ಹಾಕ್ತಾ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆ ಜನಸಾಮಾನ್ಯರಲ್ಲಿ ಮೂಡುದಂತೂ ಖಂಡಿತ. ಇದು ನಾನು ಹೇಳ್ತಾ ಇಲ್ಲ, ಗಿರೀಶ್ ಮಟ್ಟಣ್ಣವರ ಲೈವ್ ನಲ್ಲಿ ಹೋಗ್ಬಿಟ್ಟು ನೀವು ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು. ಗಿರೀಶ್ ಮಟ್ಟಣ್ಣವರು ಹೇಳಿದಂತಹ ಒಂದು ಪಾರ್ಟ್ ಅನ್ನ ನಾನು ಈ ವಿಡಿಯೋ ಮೊದಲೇ ನಿಮ್ಮ ನಿಮ್ ಜೊತೆ ಹಂಚಿಕೊಂಡಿದ್ದೀನಿ. ಯಾಕಂತಂದ್ರೆ ಕ್ಲಾರಿಟಿ ಸಿಕ್ಕೋಸ್ಕರ. ಲೈವ್ ಅನ್ನ ಐವತ್ತು ನಿಮಿಷ ಲೈವ್ ಯಾಕಪ್ಪ ಓಹ್ ನೋಡಕ್ಕಾಗಲ್ಲ ಅಂದ್ರೆ ಐವತ್ತು ನಿಮಿಷ ಅಷ್ಟೊಂದು ಸಮಯ ಎಲ್ರಿಗೂ ಇದೆಯಾ ಇಲ್ವಾ ಗೊತ್ತಿಲ್ಲ. ಆದ್ರೆ ಒಂದೊಂದೇ ಮಾಹಿತಿ ಎಲ್ರಿಗೂ ಗೊತ್ತಾಗ್ಬೇಕು ಅಂದ್ರೆ ಆ ಒಂದು ಲೈವ್ ನಲ್ಲಿರುವಂತಹ ಒಂದು ಕಟ್ ಪಾರ್ಟ್ ನೀವ್ ಅನ್ಕೋಬೇಡಿ ಆ ಅದು ಏನೋ ಬೇರೆ ವಿವರಣೆ ಕೊಡಕ್ ಹೋಗ್ಬಿಟ್ಟು ಗಿರೀಶ್ ಮಟ್ಟಣ್ಣವರು ಆ ರೀತಿ ಹೇಳಿರ್ಬೋದು ಅಂತ ಊಹಾಪೋಹ ಖಂಡಿತ ಬೇಡ. ಯಾಕಂತಂದ್ರೆ ಆ ಒಂದು ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ಖಂಡಿತವಾಗಿಯೂ ಈ ಒಂದು ವಿಚಾರವಾಗಿ ಧರ್ಮಸ್ಥಳದಿಂದ political based fund funding raised ಆಗ್ತಾ ಇದೆ ಅಂತ ಗಿರೀಶ್ ಮಟ್ಟಣ್ಣವರು ಬಹಿರಂಗವಾಗಿ ಹೇಳಿಕೊಟ್ಟಿದ್ದಾರೆ. ಆ ಒಂದು ಫೇಸ್ಬುಕ್ ಲೈವ್ ತೆರೆದು ನೋಡಿ ಅಥವಾ Janatha Agent ನಲ್ಲಿ, ಜನತಾ ನ್ಯೂಸ್ ನಲ್ಲಿ ಈ ಒಂದು ವಿಡಿಯೋವನ್ನ ನಾವು ಹಾಕಿದ್ದೀವಿ. ಖಂಡಿತವಾಗಿಯೂ ಎಲ್ಲರೂ ನೋಡ್ಬೇಕು. ಬಹಳಷ್ಟು ಉಪಯುಕ್ತವಾದಂತಹ ಮಾಹಿತಿಗಳು ಅಲ್ಲಿ ಲಭ್ಯವಿದೆ. ಸೊ ಅದರಿಂದಾಗಿ ನೋಟಾ ಅಭಿಯಾನದ ಕುರಿತು ನೋಟಾ ಹಾಕಿದ್ರೆ ನಷ್ಟವಾಗುತ್ತಾ ಲಾಭ ಆಗುತ್ತಾ ಎಲ್ಲಾ ವಿವರಣೆಗಳನ್ನ ಅಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಈ ಒಂದು ರಾಜಕೀಯ ಪಕ್ಷಗಳಿಗೆ, ಎರಡು ಪಕ್ಷಗಳಿಗೆ ಕೋಟಿ ಕೋಟಿ ಹಣಗಳನ್ನ ಇಲ್ಲಿ ಸರಬರಾಜು ಮಾಡುವಂತಹ ಒಂದು ವ್ಯವಸ್ಥೆ ಇಲ್ಲಿ ಧರ್ಮಸ್ಥಳದ ಧರ್ಮೋದ್ಯಮಿಗಳಿಂದ ನಡೀತಾ ಇದೆ ಎನ್ನುವುದು ಬೆಚ್ಚಿ ಬೀಳಿಸುವಂತಹ ಒಂದು ಮಾಹಿತಿ ಸರಿ. ಸೊ ಆದ್ರಿಂದಾಗಿ ಯಾರಿಗೂ ಈ ಒಂದು ಮಾಹಿತಿ ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ಈ ಒಂದು ವಿಚಾರವನ್ನ ಶೇರ್ ಮಾಡಿ ಎಲ್ರಿಗೂ ಜನರಿಗೆ ತಲುಪಿಸಿ. ಯಾಕಂದ್ರೆ ಜನರು ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಲಿ ಕೆಲಸ ಮಾಡಿ ದುಡಿಯುವಂತಹ ಹಣವನ್ನ ಹೋಗಿ ಹುಂಡಿಯಲ್ಲಿ ಅಥವಾ ಮಸೀದಿಯಲ್ಲಿ ಅಥವಾ ಇನ್ನಿತರ ಚರ್ಚ್ಗಳಲ್ಲಿ ಹಾಕಿದ್ರೆ ಆ ಒಂದು ಹಣವು ಈ ರೀತಿಯಾಗಿ ಪೋಲಾಗ್ತಾ ಇದೆಯಾ ಎನ್ನುವಂತಹ ಒಂದು ಸಂದೇಹ ಎಲ್ರಲ್ಲೂ ಕಾಡುವುದು ಸಹಜ. ಆದ್ರೆ ಇಂತಹ ಒಂದು ಸಂದೇಹಕ್ಕೆ ಪುಷ್ಟಿ ನೀಡುವಂತೆ ಗಿರೀಶ್ ಮಟ್ಟಣ್ಣವರು ಸಾಕ್ಷಿ ಸಮೇತ ಯಾರಾದ್ರೂ ಕ್ವಶನ್ ಮಾಡಿದ್ರೆ ನಾನ್ ಹೇಳ್ತೀನಿ ಅನ್ನೋ ಅಷ್ಟೊಂದು ಗಂಡಸ್ಥಾನದಲ್ಲಿ ಮಾತಾಡ್ತಾ ಇದ್ರೆ ನಿಜವಾಗಿ ಏನಾದ್ರೂ ಒಂದು ಸತ್ಯ ಅಲ್ಲಿ ಇರ್ಲೇಬೇಕು. ಸೊ ಜನರು ಈ ಒಂದು ವಿಚಾರವಾಗಿ ಗಮನವಿಟ್ಟು ಕೇಳಿ. ಯಾಕಂತಂದ್ರೆ ನಾವು ಹಾಕುವ ಪ್ರತಿಯೊಂದು ದುಡ್ಡು ಉಪಕಾರಿಯಾಗಿರ್ಬೇಕು, ಅಭಿವೃದ್ಧಿ ಪಥದಲ್ಲಿ ಸಾಗುವಂತ. ಇವಾಗ ಒಂದು ಸಂಸ್ಥೆಯು ನಡೆಸ್ತಾ ಇದ್ರೆ ಅಲ್ಲಿ ನಾವು ಡೊನೇಷನ್ ಮಾಡ್ತಾ ಇದ್ರೆ ಅದರಿಂದಾಗಿ ಎಲ್ಲಿ ಹೋಗ್ತಾ ಇದೆ ಸೋರ್ಸ್, ಆ ಒಂದು ದುಡ್ಡು ಯಾವ ಕಡೆ ಹೋಗ್ತಾ ಇದೆ ಅನ್ನೋದು ನಾವು ಖಂಡಿತವಾಗಿ ಮನಗಾಣಲೇಬೇಕು. ಯಾಕಂತಂದ್ರೆ ಪ್ರತಿಯೊಬ್ಬ ಸಾಧು ಏನು ಮುಗ್ಧರ ಹಣವನ್ನ ಈ ರೀತಿ ಪೋಲು ಮಾಡುವುದು, ಯಾರು ದೋಚುವುದು ಅಷ್ಟೊಂದು ಸಮಂಜಸ ಅಲ್ಲ ಅಂತ ನನ್ನ ಒಂದು ಏನು. ಸೊ ಆದ್ರಿಂದಾಗಿ ಸಾಮಾಜಿಕ ಕಳಕಳಿಯೊಂದಿಗೆ ಈ ವಿಡಿಯೋ ಒಂದನ್ನು ಮಾಡ್ತಿದ್ದೇನೆ. ದಯವಿಟ್ಟು ನೀವು ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ಶೇರ್ ಮಾಡೋಕೆ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.